ಸ್ನೇಹಿತರೆ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಯಾವ ಬೆಲೆಯಿಂದ ಮಾರಾಟವಾಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ವಿಶೇಷವಾಗಿ ಎಲ್ಲ ಮಾರುಕಟ್ಟೆಗಳಲ್ಲಿ ಒಂದೊಂದು ಮಾರುಕಟ್ಟೆಗಳಲ್ಲಿ ನೂರು ರೂಪಾಯಿ, ಇನ್ನೂರು ರೂಪಾಯಿ ಏರಿಕೆ ಮತ್ತು ಇಳಿಕೆಯಿಂದ ಶುರುವಾಗಿದೆ. ಈ ರೇಟ್ ಸ್ಥಿರವಾಗಿ ಎಲ್ಲ ಮಾರುಕಟ್ಟೆಗಳಲ್ಲಿ ನಿಲ್ತಾ ಇಲ್ಲ. ಒಂದು ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರು ಇದ್ದರೆ ಒಂದು ಇನ್ನೊಂದು ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಐದುನೂರ ಐವತ್ತು, ಈ ರೀತಿ ಎಲ್ಲ ಮಾರುಕಟ್ಟೆಗಳಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆ. ಬನ್ನಿ ಎಲ್ಲ ಮಾರುಕಟ್ಟೆಗಳ ಇವತ್ತಿನ ಅಪ್ಡೇಟ್ಗಳನ್ನ ತಿಳ್ಕೊಂಬರೋಣ. ಯಾರೆಲ್ಲ ದಿನ ದಿನ ಶುಂಠಿ ಇರ್ಬೋದು, ಈರುಳ್ಳಿ ರೇಟ್ ಇರ್ಬೋದು, ಇವುಗಳ ಮಾರ್ಕೆಟ್ಗಳ ಅಪ್ಡೇಟ್ಗಳನ್ನ ಯಾರೆಲ್ಲ ದಿನ ದಿನ ಪಡಿಬೇಕಂತೀರಿ ಅವರೆಲ್ಲ Krushi Sampada two point O ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಬೆಲೆ ಎಷ್ಟಿದೆ ಅನ್ನೋದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ನನ್ನ ರೈತ ಬಾಂಧವರು ಕಾಮೆಂಟ್ ಮಾಡ್ತಾ ಇದ್ದೀರಿ, ಶುಂಠಿ ರೇಟ್ ಎಷ್ಟಾಗಿದೆ ಅನ್ನೋದು ವಿಡಿಯೋ ಮಾಡಿ ಹಾಕಿ ಹಾಕಿ ಅಂತ ಹೇಳಿ ಭಾಳ ಸಲ ನನಗೆ ಕಾಮೆಂಟ್ ಮಾಡಿದ್ದೀರಿ. ಅದಕ್ಕೆ ಕ್ಷಮೆ ಇರಲಿ ಅಂತ ಹೇ ಕೇಳ್ಕೊಳ್ತೇನೆ ಸ್ನೇಹಿತರೆ. ಸ್ವಲ್ಪ ಆರೋಗ್ಯದ ಕಾರಣದಿಂದ ನಾನು ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸಮಗ್ರ ಎಲ್ಲ ಮಾರುಕಟ್ಟೆಗಳ ನಿಖರವಾದ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಹಾಸನ ಮತ್ತು ಬೇಲೂರು, ಶಿರಾಳಕೊಪ್ಪ, ಶಿವಮೊಗ್ಗ, ಶಿಕಾರಿಪುರ ಮತ್ತು ಸಾಗರ ಮಾರುಕಟ್ಟೆಗಳ ಇವತ್ತಿನ ಶುಂಠಿ ರೇಟ್ ಅಪ್ಡೇಟ್ನ ತಿಳ್ಕೊಂಬರೋಣ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಹಾಸನ ಮಾರುಕಟ್ಟೆಯ ಅಪ್ಡೇಟ್ನ ತಿಳ್ಕೊಳೋಣ ನಮ್ಮ ಸ್ನೇಹಿತರೆ. ಹಾಸನದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಅರವತ್ತರಿಂದ ಅರವತ್ತೆರಡು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ನೋಡೋದಾದರೆ ಇವತ್ತಿನ ರೇಟ್ ನೋಡೋದಾದರೆ ಸ್ನೇಹಿತರೆ, ಎರಡು ಸಾವಿರದ ಆರುನೂರರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರ ಐವತ್ತರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ ಇವತ್ತು ಹಾಸನ ಮಾರುಕಟ್ಟೆಯಲ್ಲಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಬೇಲೂರು. ಬೇಲೂರು ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರ ಐವತ್ತರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರು, ಏಳ್ನೂರ ಇಪ್ಪತ್ತು ಈ ರೀತಿ ಇವತ್ತಿನ ದಿನ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ರೇಟ್ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ನೋಡಿದರೆ ವಾಷಿಂಗ್ ಶುಂಠಿ ಮಾತ್ರ, ರೇಗೋಡಿ ಜಾತಿಯ ಶುಂಠಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಸಾಗರ. ಸಾಗರದಲ್ಲಿ ಎರಡು ಸಾವಿರದ ಐದುನೂರರಿಂದ ಶುರುವಾಗಿ ಗರಿಷ್ಠ ಎರಡು ಸಾವಿರದ ಏಳ್ನೂರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿ.
ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಶಿವಮೊಗ್ಗ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಇವತ್ತಿನ ರೇಟ್ ನೋಡೋದಾದರೆ ಎರಡು ಸಾವಿರದ ಆರುನೂರ ಐವತ್ತರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರವರೆಗೂ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಶಿರಾಳಕೊಪ್ಪ. ಶಿರಾಳಕೊಪ್ಪ ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಐದುನೂರರಿಂದ ಶುರುವಾಗಿ ಎರಡು ಸಾವಿರದ ಆರುನೂರ ಐವತ್ತರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿ ನಮ್ಮ ಶಿರಾಳಕೊಪ್ಪದಲ್ಲಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಶಿಕಾರಿಪುರ. ಶಿಕಾರಿಪುರ ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ತರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರ ಐವತ್ತರವರೆಗೂ ನಮ್ಮ ಶಿಕಾರಿಪುರದಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ನೋಡೋದಾದರೆ ವಾಷಿಂಗ್ ಶುಂಠಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಬೆಂಗಳೂರು ಮಾರ್ಕೆಟ್. ಬೆಂಗಳೂರಿನಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ಎರಡು ಸಾವಿರದ ಆರುನೂರರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರ ಎಂಬತ್ತರವರೆಗೂ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ವಾಷಿಂಗ್ ಶುಂಠಿ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಹಾವೇರಿ. ಹಾವೇರಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರರಿಂದ ಶುರುವಾಗಿ ಎರಡು ಸಾವಿರದ ಏಳ್ನೂರವರೆಗೂ ರೇಟ್ ಕಂಡದ ಅಂತ ಅನ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಮಾರುಕಟ್ಟೆಯಲ್ಲಿ ಸ್ಥಿರವಾದ ರೇಟ್ ಕಾಣ್ತಾ ಇಲ್ಲ ಸ್ನೇಹಿತರೆ. ಒಂದು ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಆರುನೂರು ಇದ್ದರೆ ಇನ್ನೊಂದು ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಐದುನೂರು ಈ ರೀತಿ ರೇಟ್ ಕಾಣ್ತಾ ಇದೆ ಸ್ನೇಹಿತರೆ. ಇವತ್ತಿನ ಮಾರ್ಕೆಟ್ನ ನಿಖರ ಮಾಹಿತಿ ನೋಡೋದಾದರೆ ಈ ವಿಡಿಯೋನ ಸಂಪೂರ್ಣ ನೋಡಿಕೊಂಡು ಎಲ್ಲ ನನ್ನ ಸ್ನೇಹಿತರಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿ. ಮತ್ತು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಬೇಗನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.